ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನ ಅತಿ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲ್ಲಿಸಬೇಕು ಅಂತ ನಾವೆಲ್ಲ ಬಂದಿದ್ದೀವಿ. ನಾವು ನಿಮಗೆ ನಾನು ತಾಲೂಕು ಅಧ್ಯಕ್ಷ ಹೇಳ್ತಾ ಇದ್ದೀನಿ, ಪಾರ್ಟಿ ವ್ಯಾಪ್ತಿ ಒಳಗಡೆ ನೀವ್ ಹೆಂಗ್ ಪಟಾಕಿ ಹೊಡೆದ್ರು ಕೂಡ ನಾನು ಎದುರ್ಕೊಳ್ಳಕ್ ಹೋಗಲ್ಲ. ನಾನು ಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿ ಬಂದೋಬಸ್ತ್ ಆಗಬೇಕು, ಈ ತಾಲೂಕಲ್ಲಿ ಪಾರ್ಟಿ ಏನ್ ಶಕ್ತಿ ಐತೆ ಅಂತಕ್ಕಂಥದ್ದನ್ನ ತೋರ್ಸಂತ ಕೆಲಸ ನೀವು ಮಾಡ್ಬೇಕು ಅಂತಕ್ಕಂಥದ್ದು ನನ್ನ ಸಲಹೆ ಅಷ್ಟೇ. ಯಾರು ಪಾರ್ಟಿ ಕೆಲಸ ಮಾಡಿರ್ತಾರೆ, ಯಾರು ಬೂತ್ ಮಟ್ಟದಲ್ಲಿ ಪಾರ್ಟಿ ಪರವಾಗಿ ಬಾಡ ಕಟ್ಟಿರ್ತಾರೆ, ಯಾರು ಬೂತ್ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜಯಕಾರಕ್ಕೆ ಹೋಗಿರ್ತಾರೆ ಅಂತವ್ರು ಅವಕಾಶ ಕೊಡ್ತೀನಿ, ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ ಬಂಧುಗಳೇ.
ಪಕ್ಷದ ಗೆಲುವಿಗೆ ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತನ ಶ್ರಮ ಹಾಗೂ ಉತ್ತಮ ಕೆಲಸ ಮುಖ್ಯ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ತಿಳಿಸಿದ್ದಾರೆ. ನಗರದ ಭವಾನಿ ಶಂಕರ್ ಕಾಂಪ್ಲೆಕ್ಸ್ನ ವಿವಿಎಸ್ ಗಾರ್ಡನ್ ಪಾರ್ಟಿ ಹಾಲ್ನಲ್ಲಿ ತಾಲೂಕು ಬಿಜೆಪಿ ಪಕ್ಷದ ವತಿಯಿಂದ ನಡೆದ ನೂತನ ಪದಾಧಿಕಾರಿಗಳ ಸಭೆಯಲ್ಲಿ ಜಗದೀಶ್ ಚೌಧರಿ ಮಾತನಾಡಿ, ಚಿಕ್ಕಬಳ್ಳಾಪುರ ಲೋಕಸಭಾ ಬಿಜೆಪಿ ಅಭ್ಯರ್ಥಿಯ ಗೆಲುವಿಗೆ ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತರು ಕಟಿಬದ್ಧವಾಗಿ ನಿಂತು ಕ್ಷೇತ್ರದ ಅಭ್ಯರ್ಥಿಯನ್ನ ಗೆಲ್ಲಿಸುವ ಮೂಲಕ ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರವನ್ನು ಆಡಳಿತಕ್ಕೆ ತರಬೇಕಿದೆ ಎಂದು ತಿಳಿಸಿದ್ದಾರೆ.
ಇವತ್ತೇನು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಮೋರ್ಚಾ ಅಧ್ಯಕ್ಷರುಗಳಿಗೆ ಮತ್ತು ಪದಾಧಿಕಾರಿಗಳಿಗೆ, ಉಪಾಧ್ಯಕ್ಷರಿಗೆ ಎಲ್ಲ ಇವತ್ತೇನು ಭಾರತೀಯ ಜನತಾ ಪಾರ್ಟಿಯ ಕಟ್ಟೋಸಕ್ಕೋಸ್ಕರ ಯಾರ್ಯಾರು ಸದಸ್ಯ ಇದ್ದೀರಾ ಅವರೆಲ್ಲರೂ ಕೂಡ ವೇದಿಕೆ ಪರವಾಗಿ ನಾನು ಪ್ರಪ್ರಥಮವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ ಬಂಧುಗಳೇ. ಎರಡನೇದಾಗಿ ಈ ವೇದಿಕೆ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಹಿರಿಯ ಮುಖಂಡರು ಕೂಡ ಅಭಿನಂದಿಸಿ. ನಾನು ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಕೆಲವು ಜನಕ್ಕೆ ಇಡೀ ತಾಲೂಕಲ್ಲಿ ಕೆಲವು ಜನಕ್ಕೆ ನಾನು ಕೂಡ ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಕೊಟ್ಟರೆ ಕೆಲಸ ಮಾಡ್ತೀನಿ ಅಂತೇಳಿ ಬಹಳ ಉತ್ಸಾಹವಾಗಿದ್ದೀರಾ, ನಾನು ಸ್ವಾಗತ ಮಾಡ್ತೀನಿ. ಅಥವಾ ಯಾರ್ಯಾರು ಇದ್ದೀರಿ ಅವರೆಲ್ಲರೂ ಕೂಡ ನಾವು ಪ್ರಧಾನ ಕಾರ್ಯದರ್ಶಿ ಹೇಳ್ತೀವಿ, ನೀವೇನೇನು ಪೋಸ್ಟ್ ಮಾಡ್ಬೇಕು ಅಂತಿದ್ದೀರಿ, ಏನೇ ಕಾರ್ಯಕ್ರಮ ಮಾಡ್ಬೇಕು ಅಂತಿದ್ದೀರಿ, ಅವರೆಲ್ಲರೂ ಹೆಸರು ಕೊಡುವಂತ ಕೆಲಸ ಮಾಡಿ. ನಿಮ್ಗೆ ಯಾರಿಗೂ ಕೂಡ ಮೋಸ ಆಗಂತ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಕೂಡ ಅವಕಾಶ ಮಾಡ್ಕೊಳ್ಳುವಂಥದ್ದು ಕಲ್ಪಿಸ್ಕೊಳ್ಳುವಂತ ವೇದಿಕೆನ ನಾವು ಜಿಲ್ಲಾಧ್ಯಕ್ಷರು ಕೂತ್ಕೊಂಡು ಮಾಡ್ತೀವಿ. ಯಾರು ಕೂಡ ಸಂಶಯ ಬೀಳೋದು ಬೇಡ, ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ, ಯಾರು ಹಾಕ್ಬೇಕು ಅಂತಿದ್ದೀರಿ ಮಾಡಿ. ಮೂರನೇದು, ಇವತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿ ಒಳಗೊಂಡು ನಮ್ಮ ಅಭ್ಯರ್ಥಿ ಸುಧಾಕರ್ ಅಂತ ಘೋಷಣೆ ಮಾಡಿದ್ರೆ ನಾವೆಲ್ಲರೂ ಕೂಡ ಸೇರಿ ಅವರ ಕೈ ಬಲಪಡಿಸಂತ ಕೆಲಸ ಮಾಡಬೇಕು, ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅವರ ಕೆಲಸದ ಕಡೆ ಗಮನ ಕೊಡಿ. ನಾವೊಂದು ಕುಟುಂಬ ಇದ್ದಂಗಿದು ನೂರಾರು ಜನ ಕೂಗಾಡ್ತೀವಿ, ಪರ್ಚಾಡ್ತೀವಿ, ಏನೇ ಮಾಡಿದ್ರು ಕೂಡ ಎಲ್ಲರ ಉದ್ದೇಶ ಒಂದೇ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಿಸಬೇಕು ಅಂತಕ್ಕಂಥ ಉದ್ದೇಶಕ್ಕೆ ಕೂತಾಡ್ತೀವಿ ಬಿಟ್ರೆ ನಮ್ದೇನು ಪಕ್ಕ ಸೈಟ್ ಕಿತ್ಕೊಂಡು ಹೋಗಲ್ಲ, ನಮ್ಮ ಆಸ್ತಿ ಬಾಕಿ ಕೇಳೋದು ಯಾರು ಕೂಡ ಬಂದಿಲ್ಲ. ನಾನು ನಿಮ್ಗೆ ಯಾಕೆ ಸಂತೋಷ ಪಡಬೇಕು ಅಂತಂದ್ರೆ, ಬಲಂತ ಮಾಡ್ಕೊಡ್ತಕ್ಕಂಥ ಪೋಸ್ಟ್ಗಳಿಗೆ ಇವತ್ತು ನಾನು ಆಗ್ತೀನಿ ಅಂತ ಬರ್ತಾ ಇದ್ದೀನಿ ಅಂದ್ರೆ, ನಮ್ ಕನಸು ಬಹುಶಃ ಭಾರತೀಯ ಜನತಾ ಪಾರ್ಟಿ ಎಷ್ಟು ಬಲಿಷ್ಠವಾಗಿ ಬೆಳೀತಾ ಇದೆ ತಾಲೂಕಲ್ಲಿ ಅಂತಕ್ಕಂಥದ್ದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡ್ಬೇಕಂತ ವಿಚಾರ ಬಂಧುಗಳೇ. ನಮ್ಮ ಮಲ್ಲಣ್ಣ ರೀತಿಯಲ್ಲಿ ಇವತ್ತು ನಾವೇನೋ ಮಾಡೋದಾಗಲ್ಲ, ಬೂತ್ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು. ನಾನು ಮೂರೇ ವಿಚಾರ ತಗೊಂಡು ಕೆಳಗೆ ಬಂದು ಈ ಕಾರ್ಯಕ್ರಮವನ್ನು ಮುಗಿಸೋ ಪ್ರಯತ್ನ ಮಾಡ್ತೀನಿ. MLA Nagaraj ಕಾರ್ಯಕ್ರಮ MLA ಆದಂತ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳನ್ನ ಉಳಿದೆಲ್ಲೂ ಕೂಡ ಮಾಡಕ್ಕೆ ಯಾರು ಆಗ್ಲಿಲ್ಲ. ಎರಡ್ ಸತಿ ಸೋತ್ರು ಕೂಡ ಇದೇ ತಾಲೂಕಲ್ಲಿ ಇದ್ಕೊಂಡು ಕೆಲಸ ಮಾಡ್ಕೊಂಡ್ ಬಂದ್ರು. ಹೋದ್ ಸತಿ ಕಾರಣಾಂತರದಿಂದ ಟಿಕೆಟ್ ಕೈ ತಪ್ಪಿದ್ರು ಕೂಡ ಸಪ್ತಗಿರಿ ಕೊಟ್ಟರು. ನಮ್ಮಲ್ಲಿ ಸಿಕ್ಕಾಪಟ್ಟೆ ಗೊಂದಲ ಆಯ್ತು. ಯಾವ ರೀತಿ ಗೊಂದಲ ಆಯ್ತು ಅಂದ್ರೆ ನಮ್ಮ ಕಾರ್ಯಕರ್ತರು ಕೂಡ ಕೆಲವು ಕಡೆ ಹೋಗಿ ನಾವಿದ್ದೀವಿ ಅಂತ ಪಾಂಪ್ಲೆಟ್ ಕೊಡುವಂತ ವ್ಯವಸ್ಥೆ ಕೈ ಹಾಕಿರ್ಲಿಲ್ಲ. ಒಬ್ಬ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡಿದ್ಮೇಲೆ ಯಾರಾದ್ರೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅಂತ ನಾವೆಲ್ಲ ಓಡಾಡ ಮಾಡ್ಬೇಕಾಯ್ತು. ನಾನು ಇದನ್ನ ಯಾಕೆ ಗಮನ ತರಕ್ ಬಯಸ್ತೀನಿ ಅಂತಂದ್ರೆ, ಈಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಂದು ಸುಧಾಕರ್ ಅವರು, ವಿಶ್ವಣ್ಣ ಅವರ ಜೊತೆ ಓಡಾಡ ಮಾಡ್ಕೊಂಡ್ ಬಂದಿದ್ದು ಅಂತೇಳಿ ನಮ್ಮಲ್ಲಿ ದೂಷಣೆಗಳಾಗದ್ ಬೇಡ, ಗುಂಪಾಗಬಾರ್ದು ಅಂತೇಳಿ ನಾನು ನೇರವಾಗಿ ಹೇಳ್ತೀನಿ. ಅಕಸ್ಮಾತ್ ನಾಗರಾಜನ ಸೋತಿರ್ಲಿ ಗೆದ್ದಿರ್ಲಿ, ಸಪ್ತಗಿರ ಸೋಲಿ ಗೆಲ್ಲಿ, ಕೆಲವು ವಿಚಾರದಲ್ಲಿ ಒಬ್ಬಣ್ಣವ್ರಿಗೆ ಭಾರತೀಯ ಜನತಾ ಪಾರ್ಟಿಯಿಂದ ಈ ತಾಲೂಕಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಸತ್ಯ. ನಾನು ಅದನ್ನು ಓಪನ್ ಒಪ್ಕೊಳ್ತೀನಿ, ಅದನ್ನು ಮುಚ್ಚುಮರೆ ಮಾಡೋಂಥ ಅವಶ್ಯಕತೆ ಇಲ್ಲ. ಕೆಲವು ಪ್ರೋಟೋಕಾಲ್ ವಿಚಾರ ಅಂತ ಬಂದಾಗ ಯಾರು ಫೋಟೋ ಹಾಕ್ಬೇಕು ಯಾರು ಫೋಟೋ ಹಾಕ್ಬಾರ್ದು ಅಂತಕ್ಕಂಥದ್ದನ್ನ ಪಾರ್ಟಿ ಡೈರೆಕ್ಷನ್ ಅಂತ ಮಾಡೋಂಥ ವ್ಯವಸ್ಥೆ ಇದ್ದೀವಿ. ನೀವು ಅದಕ್ಕೆ ಯಾರು ಗೊಂದಲ ಕೊಡೋದು ಬೇಡ. ನಾನು ಒಬ್ಬಣ್ಣನಿಗೆ ಪ್ರತಿ ಕಾರ್ಯಕ್ರಮ ಕೂಡ ಕರೆಯುವಂತ ಕೆಲಸ ಮಾಡ್ತಾ ಇದ್ದೀನಿ. ಅವ್ರ ಮನೆ ಕೂಡ ಕೇಳ್ತಾರೆ, ಪಾಪ ನೀನು 10 ವರ್ಷ ಓಡಾಟ ಮಾಡ್ಕೊಂಡ್ ಬಂದೆ, ನಿಮ್ಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ, ಅಟ್ಲೀಸ್ಟ್ ಪಾರ್ಟಿ ಯಾಕೆ ಕೆಲಸ ಮಾಡಲಿಲ್ಲ ಅಂತೇಳಿ. ಅವರು ಈ ತಾಲೂಕಲ್ಲಿ ಆಳ್ಬೇಕು, ತಾಲೂಕಲ್ಲಿ MLA ಆಗ್ಬೇಕು ಅಂತ ಬಂದಿರ್ತಕ್ಕಂಥವ್ರು. ಅವ್ರಿಗೆ ಅವಮಾನ ಮಾಡಿ ನಾವು CHP ತಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ ಬಂಧುಗಳೇ. ಆದ ಕಾರಣ ನಾನು ನಿಮ್ಗೆ ಕೇಳೋದಿಷ್ಟೇ, ಇವತ್ತು ಯಾರ್ಯಾರು ನೂತನವಾಗಿ ಪದಾಧಿಕಾರಿಗಳಾಗಿದ್ದೀರಿ, ನಿಮ್ಮ ಜವಾಬ್ದಾರಿ ಜಾಸ್ತಿ ಐತಿ. ಇವತ್ತು ಈ ಚುನಾವಣೆ ಇರೋದ್ರಿಂದ ಇನ್ನ 40 ದಿನಗಳ ಕಾಲ ನೀವು ಪ್ರತಿಯೊಬ್ರು ಕೂಡ, ನಾವು ನಮ್ಮ ಮನೆ ಕೆಲಸ ಮಾಡ್ಲಿಕ್ಕೆ ಬಂದಿಲ್ಲ, ನಮ್ಮ ಮನೆ ನಮ್ಗೇನೋ ಮನೆ ಕಟ್ಟಿ ಇದು ಮಾಡ್ಬೇಕು ಅಂತ ಬಂದಿಲ್ಲ. ನಾವು ಬಂದಿರತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನ ಅತಿ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲ್ಲಿಸಬೇಕು ಅಂತ ನಾವೆಲ್ಲ ಬಂದಿದ್ದೀವಿ. ಅದಕ್ಕೆ ನೀವೆಲ್ಲ ಕೈ ಜೋಡಿಸ್ತೀರ ಅಂತಕ್ಕಂಥ ಸಂಪೂರ್ಣ ನಂಬಿಕೆಯನ್ನು ಕೂಡ ಇಟ್ಕೊಂಡಿದ್ದೀವಿ. ನಾನು ಓಪನ್ ಆಗಿ ಹೇಳ್ತಾ, ಜಿಲ್ಲಾಧ್ಯಕ್ಷ ಮುಖಾಂತರ ಹೇಳ್ತಾ ಇದೀವಿ, ಈಗ ಆಗಿರ್ತಕ್ಕಂಥ ಮೋರ್ಚಾ ಅಧ್ಯಕ್ಷರು ಇರ್ಬೋದು, ಹೋಬಳಿ ಅಧ್ಯಕ್ಷರು ಇರ್ಬೋದು, ಎಲ್ರಿಗೂ ಕೂಡ ನಿಮ್ದೇ ಸಾಮರ್ಥ್ಯ ಮೇಲೆ ಕೆಲಸ ಮಾಡಿ. ನಾವು ನಿಮ್ಮನ್ನೆಲ್ಲೂ ಕೂಡ ಕೈ ಕಟ್ಟಾಕಂತ ಕೆಲಸ ಮಾಡಲ್ಲ. ನಿಮ್ಗೆ ಏನೇನ್ ತಲೆ ಓಡಿಸ್ತದೆ, ಯಾವ್ಯಾವ ರೀತಿ ಜಾತ್ರೆ ಮಾಡಬೇಕು, ಹೆಂಗ್ ಹೆಂಗ್ ಪಟಾಕಿ ಹೊಡಿಬೇಕು, ಜನಗಳನ್ನ ಹೆಂಗ್ ಹೆಂಗ್ ಸೇರಿಸ್ಬೇಕು, ಯಾವ ರೀತಿ ಓಟ್ ಹಾಕ್ಸ್ಬೇಕು, ನಿಮ್ಮ ಮನಸ್ಸ ಇಚ್ಛಾನೆ ಮಾಡಿ ಪಾರ್ಟಿ ಕೆಲಸ ಮಾಡಂತ ಕೆಲಸ ಮಾಡಿ ಅಂತಕ್ಕಂಥದ್ದನ್ನ ನಾನು ನೇರ ನಿಮಗೆ ಸೂಚನೆ ಕೊಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನೀವು ಯಾರು ನಮ್ಮ ಅಧ್ಯಕ್ಷ ಹೇಳಲಿಲ್ಲ, ಜಿಲ್ಲಾಧ್ಯಕ್ಷರು ನಮ್ಗೆ ಕರೀಲಿಲ್ಲ, ನಮ್ಮನ್ನೇನೋ ಅದು ಮಾಡಿ ಇದು ಮಾಡೋದು ಅಂತ ನೀವು ಅದನ್ನ ಬಿಡಿ. ನಾವು ನಿಮ್ಗೆ, ನಾನು ಒಬ್ಬ ತಾಲೂಕು ಅಧ್ಯಕ್ಷ ಹೇಳ್ತಾ ಇದ್ದೀನಿ, ಪಾರ್ಟಿ ವ್ಯಾಪ್ತಿ ಒಳಗಡೆ ನೀವ್ ಹೆಂಗ್ ಪಟಾಕಿ ಹೊಡೆದ್ರು ಕೂಡ ನಾನು ಹೆದರ್ಕೊಳಕ್ ಹೋಗಲ್ಲ. ನನಗೆ ಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿ ಬಂದೋಬಸ್ತ್ ಆಗಬೇಕು, ಈ ತಾಲೂಕಲ್ಲಿ ಪಾರ್ಟಿ ಏನ್ ಶಕ್ತಿ ಐತೆ ಅಂತಕ್ಕಂಥದ್ದನ್ನ ತೋರ್ಸಂತ ಕೆಲಸ ನೀವು ಮಾಡ್ಬೇಕು ಅಂತಕ್ಕಂಥದ್ದು ನನ್ನ ಸಲಹೆ ಅಷ್ಟೇ. ನೀವೇನು ಆ ಕಾರ್ಯಕ್ರಮ ಮಾಡಬೇಡಿ, ಈ ಕಾರ್ಯಕ್ರಮ ಊರಾಗ ಒಂದು ಬೆಂಕಲ್ಲಿ ಕೃಷ್ಣ ಕುಂಭ ಇಟ್ಬಿಟ್ಟು ಪಾರ್ಟಿ ಬೋರ್ಡ್ ಕಟ್ಕೊಂಡು ಓಟ್ ಹಾಕ್ಸಂತ ಕೆಲಸ ಮಾಡಿ. ನಾನು ಬಂದು ನಿಂತ್ಕೊಂಡು ನಿಮ್ ಜೊತೆ ಕೈ ಜೋಡಿಸಿ ಚಪ್ಪಾಳೆ ಹೊಡ್ಸಂತ ಕೆಲಸ ಮಾಡ್ತೀನಿ, ನಾನು ಹೆದರ್ಕೊಂತ ಅವಶ್ಯಕತೆ ಇಲ್ಲ ಬಂಧುಗಳೇ. ನನ್ಗೆ ಆಗ್ಬೇಕಾಗ್ತಕ್ಕಂಥದ್ದು ಅದು. ಇದ್ರ ಜೊತೆಲಿ ಸೋಲೂರಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಈಗ ಯಾರು ಹೊಸದಾಗಿ ಅಧ್ಯಕ್ಷ ಆಗಿದ್ರಿ, ಇನ್ನು 4 ದಿನದಲ್ಲಿ ನೀವೇನ್ ಮಾಡ್ತೀರಾ ಹೆಂಗ್ ಮಾಡ್ತೀರಾ ನನಗೆ ಗೊತ್ತಿಲ್ಲ. ಎಲ್ಲೆಲ್ಲಿ ಬೂತ್ ಅಧ್ಯಕ್ಷ ಇಲ್ಲ, ಎಲ್ಲೆಲ್ಲಿ ಬೂತ್ ಅಧ್ಯಕ್ಷ ಇಲ್ಲ ಅವರೆಲ್ಲಾ ಪಟ್ಟಿನೂ ಕೊಡಂತ ಕೆಲಸ ನೀವು ಮಾಡ್ಬೇಕು. ಕೊನೆ ಪಕ್ಷ ನಿಮ್ಗೆ ಅನ್ಸ್ಬೋದು, ಯಾವ್ದೋ ಬೂತಲ್ಲೇನೋ ಯಾವ್ದೋ ಒಂದು ಬೂತಲ್ಲಿ ನಮ್ಮ ಬೂತ್ ಅಧ್ಯಕ್ಷ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ನೀವು ಅನ್ಕೊಂಡಿದ್ದೀರಾ ಪ್ರತಿ ಬೂತಲ್ಲೂ ಕೂಡ ಈ ಸತಿ ನಾವು ಕ್ಯಾನ್ವಾಸ್ ಮಾಡಲಿಲ್ಲ ಅಂದ್ರೂ ಕೂಡ ಪ್ರತಿ ಬೂತಲ್ಲೂ 50ರಿಂದ 100 ಓಟ್ ಹಾಕಲ್ಲಿ ಯಾವ ಬೂತಲ್ಲಿ ನಾವು ಒಂದೇ ಒಂದು ಜೀರೋ ಬಂದಿಲ್ಲ. ಮುಸ್ಲಿಮ್ಸ್ ಇರ್ತಕ್ಕಂಥ ಏರಿಯಾ ಬಿಟ್ರೆ ಎಲ್ಲೂ ನಾವು ಜೀರೋ.
ಇಲ್ಲ ಅಂತಕ್ಕಂಥದ್ದನ್ನು ನೀವು ಮನಗಂಡಬೇಕಾಗ್ತದೆ ಬಂಧುಗಳೇ. ನೀವು ನೇರವಾಗಿ ಯಾರೋ ಒಬ್ಬ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಮೂಲೆ ಇರ್ತಾನೆ, ಅವ್ನು ಆಚೆ ಬಂದಿರಲ್ಲ. ಈ ಪಾರ್ಟಿ ಈ ಬಾರ್ಡರ್ ಮೇಲೆ ಬಹಳ ಆಸೆ ಇಟ್ಕೊಂಡಿರ್ತಾರೆ, ಶಕ್ತಿ ಇರ್ತದೆ, ಅಂತವ್ರಿಗೆ ಬೂತ್ ಅಧ್ಯಕ್ಷ ಮಾಡಿ. ಇನ್ನೊಂದು ನಾನು ನೇರವಾಗಿ ಹೇಳಿ ಬಸ್ತೀನಿ ಬಂಧುಗಳೇ, ಈ ಸತಿ ಯಾರೋ ಪಾಪ ಕಷ್ಟ ಬಿದ್ದ ಓಟ್ ಹಾಕ್ಸೋ ಬೇರೆ ಇರ್ತಾರೆ. ಅಲ್ಲಿ ಸುಧಾಕರ್ ಜೊತೆ ಸೇರ್ಕೊಂಡು ಕಾಫಿ ಟೀ ಕುಡ್ಕೊಂಡು ಹೋಗೋ ತಿಂಡಿ ತಿನ್ಬಿಟ್ಟು ಚುನಾವಣೆ ಇನ್ನೇನು 2 ದಿವಸ ಇರ್ತಲ್ಲ ಸಂದರ್ಭದಲ್ಲಿ ಬಂದು ಭಾಷಣ ಮಾಡೋರ್ನ ಎಂಟರ್ಟೈನ್ ಮಾಡಲ್ಲ. ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಕೆಲಸ ಮಾಡಬೇಕು. ಅಲ್ಲಿ ಬೂತ್ ಮಟ್ಟದಲ್ಲಿ ಯಾರು ಸಂಘಟನೆ ಮಾಡಿರ್ತಾರೆ, ಸುಧಾಕರ್ ಹೇಳಿ ಕಳಿಸಿದ ತಕ್ಷಣ ನೀವು ಹೋಗಿ ಅಲ್ಲೆಲ್ಲ ನನ್ನ ಕಡೆ ಕಾರ್ಯಕ್ರಮ ಇವನ್ ಬಂದರೆ ಇವನ್ ಕಡೆ ಪಾಂಪ್ಲೆಟ್ ಕೊಟ್ಟು ಕಳಿಸಿದ್ರೆ ನಾನಂತ ಅವಕಾಶ ಕೊಡಲ್ಲ. ಯಾರು ಪಾರ್ಟಿ ಕೆಲಸ ಮಾಡಿರ್ತಾರೆ, ಯಾರು ಬೂತ್ ಮಟ್ಟದಲ್ಲಿ ಪಾರ್ಟಿ ಪರವಾಗಿ ಬಾಡ ಕಟ್ಟಿರ್ತಾರೆ, ಯಾರು ಬೂತ್ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜಯಕಾರ ಕೂಗಿರ್ತಾರೆ ಅಂತವ್ರು ಅವಕಾಶ ಕೊಡ್ತೀನಿ, ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ ಬಂಧುಗಳೇ. ಬೂತ್ ಮಟ್ಟದಲ್ಲಿ ಪಾಪ ಎಷ್ಟೋ ಜನ ಕಾರ್ಯಕರ್ತವ್ರೆ. ಆ ಕಾರಣ ಪ್ರತಿಯೊಬ್ಬರು ಕೂಡ ಇನ್ನು 4 ದಿನ ಕೊಡ್ಬೇಕಾದ್ರ ಜೊತೆಲಿ ವೇದಿಕೆ ಮೇಲೆ ನಾಗರಾಜಣ್ಣ ಒಳಗೊಂಡ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ಮಲ್ನಾಡು ಎಲ್ಲರೂ ಕೂತಿರ್ತಕ್ಕಂಥ ಎಲ್ಲ ಮೋರ್ಚಾ ಅಧ್ಯಕ್ಷರು ಜೊತೆಲಿ ನಾನು ಇನ್ನು 2 ದಿವಸ ಟೈಮ್ ಕೊಡಿ ನಮ್ಗೆ. ನನಗೊಂದು ಹುಚ್ಚೈತೆ, ನೀವ್ ಹೆಂಗ್ ಮಾಡ್ತೀರಾ ಗೊತ್ತಿಲ್ಲ, ಜಾತ್ರೆ ಆಗೋಗ್ಬೇಕು. ಪ್ರತಿ ಬೂತ್ ಮಟ್ಟದಲ್ಲಿ ಇರ್ತಕ್ಕಂಥ ಬೂತ್ ಅಧ್ಯಕ್ಷ ಮನೆ ಕರ್ಕೊಂಡು ಹೋಗುವಂತ ಕೆಲಸ ನಮ್ಮ ಜಿಲ್ಲಾ ಕಮಿಟಿ ಇರ್ತಕ್ಕಂಥವ್ರು, ತಾಲೂಕು ಏನು ಪದಾಧಿಕಾರಿಗಳು ಇದ್ರ ಯಾವ ಕಾರ್ಯಕರ್ತರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾರು ಬೇಜಾರು ಮಾಡ್ಕೊಂತಾರೋ ಮಾಡ್ಕೊಂಡು ಬೇಜಾರಿಲ್ಲ. ನಾನು ಪ್ರತಿ ಬೂತ್ ಅಧ್ಯಕ್ಷರು ಹೆಂಗವ್ರು ಅಂತಕ್ಕಂಥದ್ದನ್ನ ನೋಡ್ಬೇಕು. ಬೂತ್ ಅಧ್ಯಕ್ಷ ಕೆಲಸ ಮಾಡ್ತಾರೆ, ಅವ್ರ ಆಕ್ಟಿವಿಟಿ ಅಂತಕ್ಕಂಥ ತಿಳಿಬೇಕು. ಅದಕ್ಕೆ ನಿಮ್ಮ ಸಹಕಾರ ನನಗೆ ಬೇಕು. ನೀವೆಲ್ಲರೂ ಕೂಡ ಬೂತ್ ಅಧ್ಯಕ್ಷ ಮನೆ ಕರ್ಕೊಂಡು ಹೋಗುವಂತ ಕೆಲಸ ನೀವು ಖಂಡಿತ ಮಾಡಬೇಕು ಅಂತ ನಿಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ಮನವಿ ಮಾಡೋದಕ್ಕೆ ಬಯಸ್ತೀನಿ. ನಾವು ನೋಡ್ಬೇಕು, ಅವ್ರ ಬೂತ್ ಅಧ್ಯಕ್ಷ ಯಾರು, ಅವ್ರ ಶಕ್ತಿ ಸಾಮರ್ಥ್ಯ ಏನು ಅಂತಕ್ಕಂಥ ನಮ್ಗೆ ಗೊತ್ತಾಗಬೇಕು. ಅವ್ರ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಬೂತ್ ಮಟ್ಟದಲ್ಲಿ ನಮ್ಮ ವಿಜೇಂದ್ರ ಆದೇಶ ಏನು, ನಮ್ಮ ವಿಜೇಂದ್ರ ಆದೇಶ ಏನು, ಬೂತ್ ಮಟ್ಟದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ಮಾತಾಡಿಸಿ ಅಂತಕ್ಕಂಥ ಮಾತು. ನನ್ನ ಉದ್ದೇಶ ಅದೇ, ನಾವೇನ್ ಪದಗ್ರಹಣ ಮಾಡಲಿಲ್ಲ, ಕಾರ್ಯಕ್ರಮ ಮಾಡಲಿಲ್ಲ, ನನ್ನ ಅವಶ್ಯಕತೆ ಇಲ್ಲ, ಆಮೇಲೆ ಮಾಡೋಣ, ಜಿಲ್ಲಾಧ್ಯಕ್ಷ ಹೇಳೋದೇನೋ ಮಾಡೋಣ ಅಂತೇಳಿ. ನಾನೀಗ ಇಮಿಡಿಯೇಟ್ಲಿ ಸೋಲೂರಿಂದ ಸ್ಟಾರ್ಟ್ ಮಾಡ್ತೀವಿ. ಸೋಲೂರು ಅಧ್ಯಕ್ಷರು ಯಾರು, ನಮ್ಮ ಸಿಎಂ ಮಂಜಣ್ಣ ಮತ್ತು ಉಮೇಶ್ ಏನಿದ್ರೆ ಅವರೆಲ್ಲರೂ ಯಾವಾಗ ಹೇಳ್ಕೊಂತಾರೆ ಗೊತ್ತಿಲ್ಲ. ಬುಧವಾರ ತಪ್ಪು ಗುರುವಾರ ಸ್ಟಾರ್ಟ್ ಮಾಡಿದ್ರೆ ಸೋಲೂರು ಆದ್ಮೇಲೆ ಬೇಗೂರು, ಕಸ್ಬಾ, ವರ್ಷಕುಂಟೆ, ತ್ಯಾಮಂಡು, ಲಾಸ್ಟ್ ಸೋಲ್ಪುರ, ಸೋಲ್ಪುರ ಲಾಸ್ಟಿಗೆ ಅಂತೀವಿ. ಪ್ರತಿ ಬೂತಲ್ಲೂ ಕೂಡ ಬೆಳಗ್ಗೆ ಯಾರ ಮನೆಗೆ ಅವ್ರ ಮನೆಗೆ ಟೀ ಕಾಫಿ ಕೊಡೋದು ಶಕ್ತಿ ಇರತಕ್ಕಂಥ ಯಾರು ಇಲ್ಲ. ನಮ್ಮ ಜೊತೆ ನಮ್ಮ ರಾಹುಲ್ ಗೌಡ ಎಲ್ಲ ಯುವಕರೆಲ್ಲ ಬರ್ತೀವಿ ನಾವು. ಕಾಫಿ ಟೀ ಕೊಡ್ಲಿ, ಮಧ್ಯಾಹ್ನ ಒಂದು ಊಟ, ಸಾಯಂಕಾಲಕ್ಕೆ ನಾವು ಯಾರು ಮುಖಂಡಿರ್ತೀವಿ, ಹೋಬಳಿ ಅಧ್ಯಕ್ಷ ಮುಖಂಡಿರ್ತೀರಿ, ಅವರೆಲ್ಲರೂ ಕೂಡ ಊಟದ ವ್ಯವಸ್ಥೆ ಮಾಡಬೇಕು. ಆ ಬಂದಿರತಕ್ಕಂಥ ಕಾರ್ಯಕರ್ತರು ಏನೇನು ಊಟ ಮಾಡ್ತಾರೆ, ಅವ್ರು ಯಾರು ಸೌಲಭ್ಯ ಕೊಡಿಸ್ಕೊಳ್ಳುವಂತ ಕೆಲಸ ಆ ಸಂಪೂರ್ಣ ಜವಾಬ್ದಾರಿ ಹೋಬಳಿ ಅಧ್ಯಕ್ಷ ಮಾಡಬೇಕು. ನಮ್ಮ ಜೊತೆ ನಮ್ಮ ಕಮಿಟಿ ಹೋಗ್ತಕ್ಕಂಥ ಕಮಿಟಿಲಿ ಎಲ್ಲರೂ ಬರಲಿಲ್ಲ ಬೇಡ ಅಂತ ಹೇಳ್ಕೊಲ್ಲ. ಆಲ್ಮೋಸ್ಟ್ ನಾನು ಯಾರು ಮೋರ್ಚಾ ಅಧ್ಯಕ್ಷರಾಗಿದ್ರಿ, ನೀವು ಯಾರು ಬರ್ತೀರಿ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರು ಕೂಡ ಯಾರ್ಯಾರು ಮೋರ್ಚಾ ಅಧ್ಯಕ್ಷರಾಗಿದ್ರಿ ಅವರೆಲ್ಲರೂ ಕೂಡ ಆ ಒಂದು ಜೊತೆ ಬಂದ್ರೆ ನಿಮ್ಮನ್ನು ಕೂಡ ತಾಲೂಕಲ್ಲಿ ಆ ಅಧ್ಯಕ್ಷ ಆಗ್ಬಿಡ್ತಾರೆ, ಮನೆ ಸೇರ್ಕೊಳ್ಳೋದಲ್ಲ, ನಿಮ್ಮನ್ನು ಕೂಡ ಹಳ್ಳಿಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನೋಡ್ತಾರೆ. ನಮ್ಮ ಮಹಿಳಾ ಅಧ್ಯಕ್ಷರು ಮಂಜುಳಾ ಸುರೇಶ್, ಇನ್ನೊಬ್ರು ಉಮೇಶ್ ಬಂದು ಅವರ ಅಧ್ಯಕ್ಷರು, ನಮ್ಮ ಸಿದ್ದರಾಜ ಅಂತ ಅಧ್ಯಕ್ಷರು ಅಂತೇಳಿ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ನೋಡ್ಬೇಕು. ಅದಕ್ಕೆ ವ್ಯವಸ್ಥೆನ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಯಾರ್ಯಾರು ಬರ್ತಾರೆ, ಬುಧವಾರ ತಪ್ಪು ಗುರುವಾರ ಡೇಟ್ ಕೊಡಬೇಕು. ಸೋಲೂರಿಂದ ಯಾರು ಕೊಡ್ತಿರೋ ಡೇಟ್ ಅದ್ರ ಜೊತೆಲಿ 4 ಕಾರಿಗೆ ಪರ್ಮಿಷನ್ ಕೊಡಿಸುವಂತ ಕೆಲಸ ಆಗ್ಬೇಕು, ಜೊತೆಲಿ ಪಾಂಪ್ಲೆಟ್ ಕೊಡ್ಬೇಕು, ಆ ಅಧ್ಯಕ್ಷರಿಗೆ ಒಂದು ಒಳ್ಳೆ ಒಂದು ಹಾರ ಹಾಕ್ಬೇಕು, ಒಂದು ಪಾರ್ಟಿ ಶಾಲ ಹಾಕ್ಬೇಕು, ಅವನು ಸನ್ಮಾನ ಮಾಡಿ ಆತನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುವಂತ ಕೆಲಸ ನಾನು ಮಾಡ್ಬೇಕು. ನಮ್ಮ ಪಾರ್ಟಿ ಸಂಘಟನೆ ಮಾಡಿ ಅಂತೇಳಿ ಆತನ ಕಾಲಿಗೆ ಬಿದ್ದು ನಮಸ್ಕಾರ ಕೇಳ್ತೀನಿ. ಅವಾಗ ಅನ್ಸದ ಆತನಿಗೆ ಯಾವ ಅಧ್ಯಕ್ಷರು ಕೂಡ ಮಾಡಿಲ್ಲ, ಅಧ್ಯಕ್ಷರು ಬಂದವರೆ ಅಧ್ಯಕ್ಷ ಈಗಾದ್ರೂ ಕೂಡ ಗ್ರಾಮ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಪಾರ್ಟಿನ ಯಾಕೆ ಬೇಕು ಅಂತ ಹೇಳಿ ಅವಾಗ ಒಂದು ಚಾಲೆಂಜ್ ಅಂತಾನೆ ಅಂತಕ್ಕಂಥ ಮಾತನ್ನ ನಿಮ್ಗೆ ಹೇಳಿ ನೀವೆಲ್ಲರೂ ಸಹಕಾರ ಕೊಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಇಷ್ಟೇ ನಮ್ಮ ಉದ್ದೇಶ. ನಾನು ಹೇಳಿದ ಇಷ್ಟೇ. ಯಾಕೆ ಈ ಮಾತು ನಿಮ್ಗೆ ಗಮನ ತರ್ತೀನಿ ಅಂದ್ರೆ, ಇನ್ನೊಂದ್ಸಲ ಏನಾದ್ರು ಕೂಡ ಗ್ರೂಪ್ ಅಲ್ಲಿ ನನ್ಗೆ ಹೇಳಿಲ್ಲ, ನನಗೆ ಫೋನ್ ಮಾಡ್ಲಿಲ್ಲ, ನನ್ಗೆ ಅವ್ರು ಯಾರು ಕರೀಲಿಲ್ಲ ಅನ್ನೋ ಮಾತನ್ನ ಇಲ್ಲಿ ಕೂತಿರ್ತಕ್ಕಂಥ ನೀವು ಏನ್ ಭಾರತೀಯ ಜನತಾ ಪಾರ್ಟಿ ಸಿಕ್ಕಿರೋ ಸಿಪಾಯಿಗಳು ಇದ್ದೀರಿ, ಒಂದು ಮೆಸೇಜ್ ಸಿಕ್ಕಿದ್ರೆ ಅಧ್ಯಕ್ಷರು ಇಲ್ಲ ಪ್ರಧಾನ ಕಾರ್ಯದರ್ಶಿ ಯಾರು ಕೂಡ ಜಿಲ್ಲಾಧ್ಯಕ್ಷ ಆಗಲಿ ಮೆಸೇಜ್ ಹಾಕಿದ್ರೆ ವಿತಿನ್ 15 ಮಿನಿಟ್ಸ್ ಅಲ್ಲಿ ಎಲ್ಲಿ ಸ್ಟೇಷನ್ ಮುಂದೆ ಆಗ್ಲಿ, ತಾಲೂಕ್ ಆಫೀಸ್ ಮುಂದೆಗಡೆ ಆಗ್ಲಿ, ಎಲ್ಲೇ ಆದ್ರೂ ಸರಿನೇ ನಮ್ಮ ಕಾರ್ಯಕರ್ತರು ತೊಂದರೆ ಆಗದೆ ಅಂದ್ರೆ ನೀವಿಷ್ಟು ಜನ ಅವ್ರ ಮನೆ ಮುಂದೆ ಕೂತ್ಕೊಳ್ಳೋಂಥ ಕೆಲಸ ನೀವು ಮಾಡ್ಬೇಕು. ಇಲ್ಲ ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ, ಇಲ್ಲ ರಾಜಿ ಇಲ್ಲ, ನೀವು ನಾನು ಕರೀಲಿಲ್ಲ, ನನ್ನ ಅಧ್ಯಕ್ಷ ಇವೆಲ್ಲ ಬಿಡ್ಬೇಕು. ನಾವು ಮಾಡಕ್ ಇವೆಲ್ಲ ಜಿಗುಪ್ಸೆಗಳನ್ನ ಮನೇಲಿ ಸ್ವಲ್ಪ ದಿವಸ ಟವಲ್ ಕಟ್ಟಿ ಅಟ್ಟದ ಮೇಲೆ ಇಟ್ಟು ಪಾರ್ಟಿ ಕೆಲಸ ಎಲ್ಲ ಮಾಡಕ್ ಬರ್ಬೇಕು ಅಂತಕ್ಕಂಥ ಮೂಲ ಉದ್ದೇಶ ಬಂಧುಗಳೇ. ಮುಂದಿನ ದಿನಗಳಲ್ಲಿ ಈ ಪಾರ್ಟಿ ಸಂಘಟನೆ ಹೆಂಗ್ ಮಾಡ್ಬೇಕು ಅಂತಕ್ಕಂಥ ನೀವೆಲ್ಲ ಪುಸ್ತಕ ಕೆಲಸ ಮಾಡಿ. ನಾನು ಯಾಕೆ ಈಗ ನೋಡಿ ಒಂದು ಔಟ್ ಆಫ್ the ಮಾತಾಡ್ಬೇಕು ಅಂತಂದ್ರೆ ಒಂದು ಸೀಕ್ರೆಟ್ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು JDS ನವರು ನಮಗೆ ಬಂದಿರತಕ್ಕಂಥದ್ದು ಬಹಳ ದೊಡ್ಡ ಬೋನಸ್ ನಮ್ಗೆ. ಅದು ಒಳ್ಳೆ ಅದ್ಭುತವಾದ ಶಕ್ತಿ ಬಂದಂಗಾಯ್ತು. ನಾಳೆ ದಿವಸ ಎಲೆಕ್ಷನ್ ಮುಗಿದ ನಂತರ ಕಾರ್ಪೊರೇಷನ್ ಎಲೆಕ್ಷನ್, ಜಿಲ್ಲಾ ಪರಿಷತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತದೆ. ಅವಾಗ ಅವ್ರು ಹೇಳ್ತಾರೆ, ನಾವೆಲ್ಲಕ್ಕೂ ಸಪೋರ್ಟ್ ಮಾಡಿದ್ವಪ್ಪ, ನೀವು ಬಹಳ ಜನಸಂಖ್ಯೆ ಕಡಿಮೆ ಇದ್ದೀರಾ ಬಿಜೆಪಿಯವರು, ನಮ್ಮ ಟಿಕೆಟ್ ಜಾಸ್ತಿ ಕೊಡಿ ಅಂತ ಕೇಳ್ತಾರೆ. ನಾನು ಅದಕ್ಕೆ ಇವತ್ತು ಪದಾಧಿಕಾರಿಗಳಿಗೆ ಒಂದು ಸೂಚನೆ ಕೊಡ್ಲಿಕ್ಕೆ ಬಯಸ್ತೀನಿ, ನೀವು ಸಂಘಟಿತರಾಗಬೇಕು. ಮುಂಬರ್ತಕ್ಕಂಥ ಲೋಕಸಭಾ ಇದು ಜಿಲ್ಲಾ ಪರಿಷತ್ತು ಮತ್ತೆ ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಪ್ರತಿ ತಾಲೂಕ್ ಪಂಚಾಯತ್ ಕೂಡ ಅಪ್ಲಿಕೇಶನ್ ಹಾಕಂತ ಗಂಡ್ಮಕ್ಳು ಹೆಣ್ಮಕ್ಳು ನಮ್ಮಲ್ಲಿ ಉಟ್ಕೋಬೇಕು ಅಂತಕ್ಕಂಥದ್ದು ನನ್ನ ಶಕ್ತಿ ಬಂಧುಗಳು. ನೀವೆಲ್ಲ ಕೂಡ ಪ್ರಯತ್ನ ಮಾಡಬೇಕು. ಜಿಲ್ಲಾ ಪರಿಷತ್ತಲ್ಲೂ ಕೂಡ 5ಕ್ಕೆ 5 ಆಗ್ತೀವಿ ಅಂತ ಬರ್ಬೇಕು. ಅವಾಗ ನಾವು ಅವ್ರ ಮಾತಾಡೋಣ, ನಮ್ಮಲ್ಲಿ ಸಾಮರ್ಥ್ಯದ ಕಡೆ ಕೊಡಿ ಅಂತ ಹೇಳಿ ಕೇಳಿದಾಗ ಜಿಲ್ಲಾಧ್ಯಕ್ಷರು ನಮ್ಮ ನಾಗರಾಜಣ್ಣವರೆಲ್ಲ ಕೂತ್ ಮಾತಾಡಿದಾಗ ಅವ್ರು ಹೇಳ್ತಾರೆ, ನಮ್ಗೆ ಎಲ್ಲಿ ಶಕ್ತಿ ಸಾಮರ್ಥ್ಯ ಇರ್ತದೆ ನೋಡಿ, JDS 3 ಕಡೆ ಬಿಟ್ಕೊಟ್ರು ಸಾಮರ್ಥ್ಯ ಐತೆ ಅಂತೇಳಿ, ನಮ್ಮಲ್ಲೂ ಸಾಮರ್ಥ್ಯ ಬೆಳೆಸ್ಕೋಬೇಕು ಅಂತಕ್ಕಂಥ ನನ್ನ ಉದ್ದೇಶ ಅಷ್ಟೇ ಬಂಧುಗಳು. ನಾನೇನು ವೀರಾವೇಶದ ಭಾಷಣ ಮಾಡ್ತಾ ಇಲ್ಲ, ನಿಮ್ಮನ್ನ ಇದು ಮಾಡ್ತಾ ಇಲ್ಲ. ನಮ್ಮ ಕಾರ್ಯಕರ್ತರು ಯಾರೂ ಕೂಡ ದುಡ್ಡುಗಳಂತ ಅವಶ್ಯಕತೆ ಇಲ್ಲ. ನಿಮ್ ಜೊತೆ ಸದಾ ನಾನು ಇರ್ತೀನಿ, ಖಂಡಿತವಾಗ್ಲೂ ಕೂಡ ಕೇಳ್ತೀನಿ. ಇಂಥ ಕಾಂಗ್ರೆಸ್ 100 ಬಿಡ್ಲಿ, ಇಂಥ ಕಾಂಗ್ರೆಸ್ 100 ಬಿಡ್ಲಿ, ಈಗ ಯಾರು ಎದುರ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನಾವು ಎದುರ್ಕೊಂಡು ಹೋಗುವಂತ ಜಯಮಾನೂ ಕೂಡ ನಂದಲ್ಲ. ಏನಾದ್ರು ಕೂಡ ನಮ್ಮ ಕಾರ್ಯಕರ್ತರು ತೊಂದರೆ ಆದ್ರೆ ನಾನು ನಿಮ್ಮ ಮನೆ ಮಕ್ಕಳ ಮಲಗ್ತೀನಿ, ನಾನು ಎದುರಿಸೋ ಶಕ್ತಿ ನಿಮ್ಗೆ, ನೀವು ಎದುರಿಸಿ, ನನ್ನ ಹೋರಾಟ ಶಕ್ತಿ ಇರತಕ್ಕಂಥ ನಾನು ತೋರಿಸಿರ್ತಕ್ಕಂಥ ಮತ್ತೆ ನಿಮ್ಮೆಲ್ಲರ ಮುಂದೆ ಹೇಳಿ ಎಲ್ಲರೂ ಕೂಡ ಸದೃಢ ಪಾರ್ಟಿಗಳ ಕೆಲಸ ಮಾಡಿ. ಇವತ್ತಿಗೆ ಈ ಸೆಕೆಂಡ್ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ML Nagaraj ಹೇಳ್ತಾ ಇದ್ದೀನಿ, ನಾನು ಆ ಪಾರ್ಟಿ, ನಾನು ಆ ಬಣ, ಈ ಬಣ ಯಾವುದು ಬೇಡ. ನಮ್ಮ ಬಣ ಒಂದೇ ಮೋದಿ ಬಣ, ನಮ್ಮ ಬಣ ಒಂದೇ ವಿಜೇಂದ್ರ ಬೇಡ, ನಮ್ಮ ಬಣ ಒಂದೇ, ಯಡಿಯೂರಪ್ಪ ಬಣ. ಅವ್ರು ಹೆಂಗೆ ಹೇಳ್ತಾರೆ ಅವ್ರ ಡೈರೆಕ್ಷನ್ ಕೆಲಸ ಮಾಡೋಣ. ಹಿಂಗ್ ಕಿತ್ತಾಡ್ಕೊಂಡು ಹೋದ್ರೆ ನಾವೇನು ಮಾಡಕ್ಕಾಗಲ್ಲ, ಏನು ಸಾಧನೆ ಮಾಡಕ್ಕಾಗಲ್ಲ ಅಂತಕ್ಕಂಥ ಉದ್ದೇಶ ಬಂಧುಗಳು. ಚೆನ್ನಾಗಿರ್ತಕ್ಕಂಥ ಒಂದು ಕುಟುಂಬಕ್ಕೆ ಕಲ್ಲೆಸ್ತು ನಮ್ಮ ತಮ್ಮ ಬ್ಯಾಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡಿ ನೋಡ್ತಾರೆ. ನೀವು ಅದಕ್ಕೆ ಅವಕಾಶ ಕೊಡ್ಬೇಡಿ. ನಿಮ್ ಸಮಸ್ಯೆ ಇತ್ತಾ ಕೂತ್ಕೊಂಡು ಕೇಳಿ ಬಗೆಹರಿಸೋಂಥ ಕೆಲಸ ನಾನು ಮಾಡ್ತೀನಿ. ಜಿಲ್ಲಾಧ್ಯಕ್ಷರವರೇ, ವೇದಿಕೆ ಮೇಲೆ ಹಲವಾರು ದೊಡ್ಡವರವರೇ, ಯಾರ ಮೇಲೆ ಯಾರು ವೈಯಕ್ತಿಕ ವಿಲೇಜ್ ತಗೊಂಡು, ವೈಯಕ್ತಿಕ ವಿಚಾರ ತಗೊಂಡು ಕುದುರೆ ಮಾಡೋಂಥ ಕೆಲಸ ನೀವು ಯಾರು ಮಾಡುವಂತಕ್ಕಂಥದ್ದು ನಮ್ಮ ಭರವಸೆ ಬಂಧುಗಳು. ಇಷ್ಟೆಲ್ಲ ನಿಮ್ಮೊಂದು ಹೇಳ್ತಾ, ನೀವು ನಾನು ನಂಬಿದ್ದೀನಿ, ನಾನು ಸಂಪೂರ್ಣ ನಿಮ್ಮನ್ನು ನಂಬಿದ್ದೀನಿ. ನೀವೆಲ್ಲರೂ ಕೂಡ ಒಂದೊಂದು ರೀತಿಯಲ್ಲೂ ಕೂಡ ನಾವು ಒಂದು ಜರ್ನಿ ಮಾಡೋಕ್ಕಂತ ಸ್ವಲ್ಪ ಸರಿ ಮಾಡ್ಕೊಂಡಿದೀವಿ. ಅದು ಪಂಚರ್ ಆದ್ರೂ ಸರಿನೇ, ಕೆಟ್ಟವರು ಸರಿನೇ, ಬೆಂಗಳೂರು ಹೋಗ್ಬೇಕು ಅಂತ ಚಾಲೆಂಜ್ ಮಾಡಿದೀವಿ. ಅದು ತಿಳ್ಕೊಂಡಾರು ಸರಿ, ನಮ್ಮ ಪಾರ್ಟಿನ ಮುಂಬರ್ತಕ್ಕಂಥ ಎಲ್ಲಾ ಚುನಾವಣೆಯಲ್ಲೂ ಕೂಡ ಕೆಲಸ ನೀವೆಲ್ಲರೂ ಮಾಡಬೇಕು ಅಂತಕ್ಕಂಥದ್ದು ನನ್ನ ಮೂಲ ಉದ್ದೇಶ ಬಂಧುಗಳು.